ನಮಸ್ತೆ ಎಲ್ರಿಗೂ. ಇವತ್ತು ಶುಕ್ರವಾರ ವ್ಲಾಗ್ ಮಾಡ್ತಾಯಿದ್ದೀನಿ.
ವಿಡಿಯೋ ಮಾಡೋಣ ಅಂದ್ಕೊಂಡೆ, ಎಲ್ಲ ವೀಡಿಯೋನೂ ಡೆಲೀಟ್ ಆಗಿದ್ದಾವೆ. ನಾವೊಂದು ಫೋನಲ್ಲಿ ಮಾಡಿದ್ದು ಎಲ್ಲ ವೀಡಿಯೋನೂ ಡೆಲೀಟ್ ಆಗಿದ್ದಾವೆ, ಒಂದು ವೀಡಿಯೋನೂ ಇಲ್ಲ. ಏನಪ್ಪ ಮಾಡೋದು ಅಂದ್ಬಿಟ್ಟು ಪಾಪ ನನ್ನ ಮಗ ಬೆಳಗ್ಗೆನೇ ಕಾಲೇಜ್ಗೆ ಹೋಗೋಕ್ಕೆ ಮುಂಚೆ ಎಲ್ಲ ರಿಕವರಿ ಮಾಡೋಕ್ಕೆ ಅಂತ ನೋಡ್ದೆ, ಯಾವುದು ಬರಲಿಲ್ಲ. ಹಳೆ ವೀಡಿಯೋಸ್ ಎಲ್ಲ ಬಂತು, ಐದು ವರ್ಷ ಆರು ವರ್ಷ ಹಿಂದಿನ ವೀಡಿಯೋಸ್ ಎಲ್ಲ ಬಂತು. ಆದರೆ ಇವಾಗ ನೆನ್ನೆ ಮೊನ್ನೆ ತೆಗ್ದಿರೋ ವೀಡಿಯೋನೇ ಬಂದಿಲ್ಲ. ಸರಿ, ಅವನಿಗೆ ಕಾಲೇಜು ಲೇಟ್ ಆಯಿತು ಅಂತ ನಾನು ಹೋದ. ಏನು ವೀಡಿಯೋ ಮಾಡೋದು ಅಂತ ಗೊತ್ತಾಗ್ದಿರ ಅದೇ ಹಳೆ ವೀಡಿಯೋಸ್ ಎಲ್ಲ ಬಂದಿತ್ತಲ್ಲ, ಅದರಲ್ಲೇ ಹಳೆ ವೀಡಿಯೋ ಸ್ವಲ್ಪ ಇತ್ತು, ಅದರಲ್ಲೇ ಅವನ್ನೇ ಹಾಕೋಣ ನೋಡೋಣ ಹಳೆ ವೀಡಿಯೋನೇ ಸ್ವಲ್ಪ ಅಂತ. ತಿರುಪತಿಗೆ ಹೋಗಿದ್ವಲ್ಲ, ಮೇ ತಿಂಗಳಲ್ಲಿ ಹೋಗಿದ್ದು ನಾವು. ಈಗ ಒಂದೂವರೆ ವರ್ಷ ಆಗ್ತಾ ಬಂತು. ಒಂದೂವರೆ ವರ್ಷಕ್ಕೆ ಬೆಳೆದೇ ಇಲ್ಲ ಫ್ರೆಂಡ್ಸ್, ನನಗೆ ಇಷ್ಟೇ ಇಷ್ಟು ಬೆಳೆದೇ ಇಲ್ಲ ಕೂದಲು ನನಗೆ. ಒಂದೂವರೆ ವರ್ಷ ಆಯಿತು ಹೋಗಿ ಬಂದು, ಇನ್ನೂ ಶಾರ್ಟಾಗೇ ಇದೆ, ಇನ್ನೂ ಸ್ವಲ್ಪ. ನನಗೆ ಗೊತ್ತಿರೋರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಊರ ಹೆಸ್ರು ಕಮೆಂಟ್ ಮಾಡಿ, ನನಗೆ ಗೊತ್ತಾಗುತ್ತೆ, ನನಗೂ ಗೊತ್ತಾಗುತ್ತೆ, ಖುಷಿನೂ ಆಗುತ್ತೆ. ಅಯ್ಯೋ ಯಾರೋ ನಮ್ಮೂರವ್ರು ನೋಡ್ತಾ ಇದ್ದಾರಲ್ಲ ನನ್ನ ವೀಡಿಯೋನ ಅಂತ ಖುಷಿನೂ ಆಗುತ್ತೆ ನನಗೆ. ಯಾರಾದರೂ ನೋಡ್ತಾ ಇದ್ದರೆ, ನಮ್ಮ ಕಡೆಯವ್ರು ಯಾರಾದರೂ ಅಥವಾ ನಮ್ಮೂರವ್ರು ಯಾರಾದರೂ ನೋಡ್ತಾ ಇದ್ದರೆ, ಅಂದರೆ ದಾವಣಗೆರೆ, ಚಿತ್ರದುರ್ಗ ಈ ಕಡೆಯವ್ರು ಯಾರಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ನನಗೂ ತುಂಬಾ ಖುಷಿಯಾಗುತ್ತೆ.
ಹೊಸ್ದಾಗಿ ಯಾರೆಲ್ಲ ಯೂಟ್ಯೂಬ್ ಮಾಡ್ತಾಯಿದ್ದೀರಾ ಅವರು ಇದು ಫಸ್ಟು ನಾವೇನು ಮಾಡಬೇಕು, ವೀಡಿಯೋಸ್ ಎಲ್ಲ ನಾವು ಶೂಟ್ ಮಾಡ್ಕೊಂಡಿದ್ದಾದಮೇಲೆ ಆ ವೀಡಿಯೋಸ್ನ ಯೂಟ್ಯೂಬಲ್ಲೆಲ್ಲ ಅಪ್ಲೋಡ್ ಮಾಡಿ ಅದು ಯೂಟ್ಯೂಬಲ್ಲಿ ಪ್ಲೇ ಆಗ್ತಾಯಿದೆ ಅಂತ ನಮ್ಗೆ ಕನ್ಫರ್ಮ್ ಆದಮೇಲೇ ನಾವು ವೀಡಿಯೋಸ್ನ ಡೆಲೀಟ್ ಮಾಡಬೇಕು. ಅದು ಬಿಟ್ಟು ನಮಗೆ ಫೋನಲ್ಲಿ ಜಾಗ ಸಾಕಾಗಲ್ಲ, ಸ್ವಲ್ಪ ವೀಡಿಯೋಸ್ನ ಡೆಲೀಟ್ ಮಾಡೋಣ ಅಂತ ಹೋಗಿ ಇವಾಗ ನಾನು ಮಾಡಿರೋ ಅಷ್ಟೂ ವೀಡಿಯೋ ಹೋಯ್ತು ನಂದು. ಅದು ರಿಕವರಿ ಮಾಡೋದಕ್ಕೂ ಹಳೆ ವೀಡಿಯೋಸ್ ಎಲ್ಲ ಬರ್ತಾಯಿದೆ, ಹೊಸ ವೀಡಿಯೋಸ್ ಬರ್ತಾಯಿಲ್ಲ. ನೋಡಿ, ಹೊಸ್ದಾಗಿ ಯಾರಾದರೂ ಮಾಡ್ತಾಯಿದ್ರೆ ಈ ಥರ ಕನ್ಫ್ಯೂಷನ್ ಮಾಡ್ಕೊಬೇಡಿ. ಯಾಕಂದರೆ ಚಿಕ್ಕ ಚಿಕ್ಕ ವೀಡಿಯೋಗಳು ಮಾಡಿಕೊಂಡು ನಾವಾಗದು ತುಂಬ ಕನ್ಫ್ಯೂಸಲ್ಲಿರ್ತೀವಿ ನಾವು. ಅಂದರೆ ಇವಾಗ ಹಳುಬ್ರಾದರೆ ಅವ್ರಿಗೆ ಒಂದು ಐಡಿಯಾ ಇರುತ್ತೆ ಯಾವ ಥರ ಮಾಡಬೇಕು ಅಂತ ಅವ್ರು ಮಾಡ್ಕೊ, ಬಟ್ ನಾವಿನ್ನು ಇವಾಗ ಕಲಿತಾ ಇರೋದ್ರಿಂದ ಅದ್ರ ಬಗ್ಗೆ ನಮಗಿನ್ನೂ ಗೊತ್ತಿರಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಈ ಥರದ್ದೆಲ್ಲ ಮಿಸ್ಟೇಕ್ ಮುಂಚೆ ಮುಂಚೆನೇ ಫಸ್ಟ್ ಫಸ್ಟೇ ನಾವು ವೀಡಿಯೋಗಳು ಎಲ್ಲ ಡೆಲೀಟ್ ಮಾಡೋಕೆ ಹೋಗೋದು. ಯಾವುದೋ ವೀಡಿಯೋ ಡೆಲೀಟ್ ಮಾಡೋಕೆ ಹೋಗಿರ್ತೀವಿ, ಇನ್ಯಾವುದೋ ವೀಡಿಯೋ ಡೆಲೀಟ್ ಆಗಿರುತ್ತೆ. ಆವಾಗ ನಾವು ಹುಡ್ಕಾಡ್ಕೊಂಡು ಕೂತ್ಕೊಬೇಕು, ಯಾವ ವೀಡಿಯೋ ಡೆಲೀಟ್ ಆಗೈತೆ, ಯಾವ ವೀಡಿಯೋ ಡೆಲೀಟ್ ಆಗಿಲ್ಲ, ನಮಗೇನು ಗೊತ್ತಾಗಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ವೀಡಿಯೋಸ್ನ ಸ್ವಲ್ಪ ಸ್ಪೇಸು ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ವೀಡಿಯೋಸು ಡೆಲೀಟ್ ಮಾಡೋದಲ್ಲ. ನ ಅಂದರೆ ಇನ್ನೊಂದು ಏನಂದರೆ, ನಮಗೇನು ಇಂಪಾರ್ಟೆಂಟ್ ಇರುತ್ತೆ ಅದನ್ನು ಮಾತ್ರ ನಾನು ಶೂಟ್ ಮಾಡ್ಕೋಬೇಕಾಗಿತ್ತು. ನಾನು ಹೊಸದಲ್ವ, ಗೊತ್ತಾಗಿಲ್ಲ, ಯಾವ್ದು ಬಂದರೆ ಅದು ಶೂಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅದು ನನಗೆ ಸ್ಟೋರೇಜು ಜಾಸ್ತಿ ಆಗೋಯಿತು. ಆಮೇಲೆ ನನಗೆ ಗೊತ್ತಾಯಿತು ಈ ಥರ ಎಲ್ಲ ಮಾಡಬಾರ್ದು, ನಮಗೆ ಎಷ್ಟು ಅವಶ್ಯಕತೆ ಇರುತ್ತೆ ವೀಡಿಯೋಗೆ ಅದಷ್ಟೇ ನಾವು ಮಾಡ್ಕೊಬೇಕು, ಎಕ್ಸ್ಟ್ರಾ ಎಲ್ಲ ಮಾಡೋಕ್ಕೋದ್ರೆ ಮೊಬೈಲಲ್ಲಿ ಈ ಥರ ಸ್ಟೋರೇಜ್ ಆಗುತ್ತೆ ಅಂತ. ಹಂಗಾಗಿ ನನ್ನ ವೀಡಿಯೋಸು ಫೋಟೋಸು ಎಲ್ಲನೂ ಹೋಯಿತು. ಅದಕ್ಕೆ ಇವಾಗ ಮತ್ತೆ ನಾವು ರಿಕವರಿ ಮಾಡೋಕ್ಕೆ ನನ್ನ ಮಗ ಟ್ರೈ ಮಾಡ್ತಾಯಿದ್ದಾನೆ. ನೋಡಿ, ನೀವು ಈ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಖುಷಿ ಆಗುತ್ತೆ ಯಾರೋ ನೋಡ್ತಾ ಇದ್ದಾರೆ ನಮ್ಮ ವೀಡಿಯೋಸ್ನ ಅಂತ. ಈ ಥರ ಎಲ್ಲ ಕನ್ಫ್ಯೂಸ್ ಮಾಡಿಕೊಂಡು ವೀಡಿಯೋನ ಮುಂಚೆನೇ ಡೆಲೀಟ್ ಮಾಡೋಕ್ಕೆ ಹೋಗಬೇಡಿ, ಹುಷಾರಾಗಿರಿ. Thank you friends.